ಸೊ ನಾಲ್ಕು ಸ್ಟೇಜ್ ಇರುತ್ತೆ. ಭಗವಂತ ನಮ್ಗೆ ನೂರು ವರ್ಷ ಕೊಟ್ಟಿರ್ತಾರೆ. ಫಸ್ಟ್ನೇ ಸ್ಟೇಜ್ ಬಂದು ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಫಸ್ಟ್ ಇಪ್ಪತ್ತೈದು ವರ್ಷ ನಮ್ಮ ಸಕಲವನ್ನು ವಿದ್ಯೆಗಾಗಿ ಮುಡಿಪಾಡುವಂತ ಒಂದು ಕಾಲಕ್ಕೆ ಬ್ರಹ್ಮಚರ್ಯ ಅಂತ ಕರಿತೀವಿ. ಫಸ್ಟ್ ಇಪ್ಪತ್ತೈದು ವರ್ಷ. ಎರಡನೇ ಇಪ್ಪತ್ತೈದು ವರ್ಷ ನಮ್ ಜೀವನದಲ್ಲಿ ಬೇಕಾಗಿರೋ ಸುಖ, ಸಂತೋಷ, ಫ್ಯಾಮಿಲಿ, ಮಕ್ಕಳು, ಮನೆ, ಮಠ, ಆಸ್ತಿ ಎಲ್ಲ ಮಾಡ್ಲಿಕ್ಕೆ ಅಂತ ಮುಡಿಪಾಗಿರ್ತೀವಿ. ಅದನ್ನ ಗೃಹಸ್ಥಾಶ್ರಮ ಅಂತೀವಿ. ಮೂರನೇ ಹಂತ ಬಂದು ಸಮಾಜಕ್ಕೆ ಅಂತೇಳಿ ಐವತ್ತೊಂದರಿಂದ ಎಪ್ಪತ್ತೈದು ವರ್ಷ ಏನ್ ಹೇಳ್ತೀವಿ ಅದಕ್ಕೆ? ವಾನಪ್ರಸ್ಥ ಅಂತ ಕರಿತೀವಿ. ಅಂದ್ರೆ ರಿಟೈರ್ಡ್ ಆದ್ಮೇಲೆ ಸಮಾಜಕ್ಕೋಸ್ಕರ ಫ್ಯಾಮಿಲಿನ ಬಿಟ್ಟು ಎಲ್ಲ ಮೊದಲು ಕಲಿತು ಎಲ್ಲ ಸಂಪಾದನೆ ಮಾಡಿ ಸ್ಯಾಟಿಸ್ಫೈ ಆಗಿ ಆಮೇಲೆ ಸಮಾಜ ಸೇವೆ ಮಾಡಕ್ ಬರ್ತಾರೆ ಐವತ್ತು ವರ್ಷ. ಅದಕ್ಕೆ ಭಗವಂತ ನಮ್ಗೆ ನೂರು ವರ್ಷ ಕೊಟ್ಟಿರೋದು. ಮತ್ತೆ ಎಪ್ಪತ್ತೈದು ಆದ್ಮೇಲೆ ನೂರವರೆಗೆ ಏನ್ ಹೇಳಿ ಸನ್ಯಾಸ, ಅಂದ್ರೆ ದೇವರೇ ಕಾಪಾಡಪ್ಪ ಅಂತ. ಈಗ ಹೇಗಾಗಿದೆ ಅಂದ್ರೆ ಜನರೇಷನ್ ನಾವು ನೂರು ವರ್ಷ ಬದುಕೋದಿಲ್ಲ ಅಂತ ಗೊತ್ತಿದೆ, ಅರವತ್ತು, ಎಪ್ಪತ್ತು, ಐವತ್ತು. ಮತ್ತೆ ಇನ್ನೊಂದೇನಂದ್ರೆ ಕಲಿಬೇಕಾದ ವಯಸ್ಸಲ್ಲೇನೆ ಮಕ್ಳಿಗೆ ಏನಾಗಿದೆ ಅಂದ್ರೆ ನಮ್ಮ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಇಂದ ಯಂಗ್ಸ್ಟರ್ಸ್ಗೆ ಸಮಾಜ ಸೇವೆ ಮಾಡ್ಬೇಕು ಅನ್ನೋದು ಐವತ್ತು ಮೇಲೆ ಬರ್ಬೇಕಾಗಿರೋಂಥ ಆಲೋಚನೆಗಳು ಅದಕ್ಕೆ ಮುಂಚೆನೆ ಬರ್ತಾ ಇದೆ. ಅದೊಂದ್ ಕಡೆ ಒಳ್ಳೇದು ಹೌದು, ಇನ್ ಕಡೆ ಇನ್ನೊಂದ್ ಕಡೆ ಕೆಟ್ಟದ್ದು ಹೌದು. ಈಗ ನಾನು ಆಗ್ಲೇ ಹೇಳಿದೆ, ಎನ್ ಜಿ ಒ ಬರ್ಬೇಕಂದ್ರೆ ಎಲ್ಲ ಸೆಟ್ಲ್ ಆಗಿ ಬಂದಿರ್ತಾರೆ ಅಂತ ಕೆಲವರು ವಾದ ಇಲ್ಲ ಅಂತ. ನಾನು ಸಾಕಷ್ಟು ಜನ ಎನ್ ಜಿ ಒ ಮಾಡೋರ್ನ ನೋಡಿದ್ದೀನಿ. ಓಕೆ, ಪಾಪ ತುಂಬಾ ಆಸೆ ಇರುತ್ತೆ ಏನೋ ಮಾಡ್ಬೇಕು, ಸೊಸೈಟಿಗೆ ಏನೋ ಮಾಡ್ಬೇಕು ಅಂತ. ಹೆಂಗಾಗುತ್ತೆ ಅಂದ್ರೆ ಸೊಸೈಟಿಗೆ ಮಾಡ್ತಾ ಮಾಡ್ತಾ ಅವ್ರ ಮನೆಗೆ ಏನು ಮಾಡಕ್ ಆಗಲ್ಲ. ಆ ಪರಿಸ್ಥಿತಿಗೆ ಬಂದಿರೋರ್ನ ನಾನು ನೋಡಿದ್ದೀನಿ. ಯಾಕಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಯಾವ್ದೋ ಒಂದು ಪ್ರಾಜೆಕ್ಟ್ ಮಾಡಿದ್ರೆ ಯಾವ್ದೋ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಂದ ಫಂಡ್ ಬರುತ್ತೆ. ನಾನು ನೋಡಿ ಎನ್ ಜಿ ಒ ಹೆಂಗಿರ್ತಾರೆ, ಯಾವ್ದೋ ಒಂದು ದೊಡ್ಡ ಫಂಕ್ಷನ್ ಆಗ್ತಿದ್ರು ಅಂತ ಫೋನ್ ನಂಬರ್ ಇದ್ರೆ ಪಾಪ ಅವ್ರ ಒಂದು ಎನ್ ಜಿ ಒ ಇದ್ರೆ ಕಾಲ್ ಮಾಡ್ತಾರೆ, ಸರ್ ಫಂಡ್ ಏನಾದ್ರು ಸಿಗುತ್ತಾ ಅಂತ. There are N G Os like that. ಅಂದ್ರೆ ಆ ಪರಿಸ್ಥಿತಿಗೆ ಬಂದಿರ್ತಾರೆ. ಯಾಕೆ ಈ ರೀತಿ ಆಗ್ತಿದೆ? N G Os are not able to raise a crowd funding. ಜನ ಏನ್ ಹೇಳ್ತಾರೆ, ಕಾರ್ಪೊರೇಟ್ಸ್ ಫಸ್ಟ್ ನೀವು ಪ್ರಾಜೆಕ್ಟ್ ಮಾಡಿ ಆಮೇಲೆ ನಾವು ದುಡ್ಡು ಕೊಡ್ತೀವಿ ಅಂತ. ಎನ್ ಜಿ ಒ ಅವ್ರು ಏನ್ ಹೇಳ್ತಾರೆ, ದುಡ್ಡು ಕೊಡಿ ಪ್ರಾಜೆಕ್ಟ್ ಮಾಡ್ತೀವಿ ಅಂತ. ಗೆಟಿಂಗ್ my point ಅನ್ನ ಅದೇ ಅಲ್ವಾ ನಡೀತಿರೋದು. ನಂದು ಯಾವ್ದು ಎನ್ ಜಿ ಒ ಇಲ್ಲ, ಬಟ್ ಎನ್ ಜಿ ಒ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಒಂದ್ ಲೆವೆಲ್ ಅರ್ಥ ಮಾಡ್ಕೊಂಡಿದೀನಿ. ನಂದು ಒಂದು ಹನ್ನೆರಡು ಕಂಪ್ನಿಗಳಿದಾವೆ. ಎಜುಕೇಶನ್ ವಿಶ್ವಗ್ರ ಎಜುಕೇಶನ್ ಸೊಲ್ಯೂಷನ್ಸ್ ಅನ್ನೋದು ಒಂದು ಕಂಪನಿ ಆದ್ರೆ ಇನ್ನ ಹನ್ನೊಂದು ಸ್ಟಾರ್ಟ್ಅಪ್ ಇದೆ. ರಿಯಲ್ ಎಸ್ಟೇಟ್, ಫೈನಾನ್ಸ್, ಮತ್ತೆ ನಮ್ಮ movie productions, agriculture solutions, startups ಎಲ್ಲ. ನನ್ ಕನ್ಸು ಏನಂತಂದ್ರೆ ನೂರ ಹನ್ನೆರಡು ಸ್ಟಾರ್ಟ್ಅಪ್ಸ್ ನ ಸ್ಟಾರ್ಟ್ ಮಾಡ್ಬೇಕು ಒಂದೊಂದು ಡಿಸ್ಟ್ರಿಕ್ಟ್ ಗೆ. ನನಗೋಸ್ಕರ ಅಲ್ಲ, ಯಂಗ್ಸ್ಟರ್ಸ್ಗೋಸ್ಕರ, ಕೆಲಸ ಅನ್ಎಂಪ್ಲಾಯ್ಮೆಂಟ್ ನ ಸಾಲ್ವ್ ಮಾಡ್ಬೇಕು ಅಂತ. ಅದಕ್ಕೆ ಅಂತ ಒಂದಷ್ಟು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಅದೆಲ್ಲ ಮತ್ತೆ ಸಮಯ ಸಿಕ್ಕಾಗ ನಮ್ ಜೊತೆ ಯಾರು ಕೈ ಜೋಡಿಸ್ತಾರೆ ಅವ್ರ ಮುಂದೆ ಕ್ಲೀನ್ ಆಗಿ ವಿಸ್ತಾರವಾಗಿ ಹೇಳ್ತೀನಿ. ಇವತ್ತು ನಾನು ಬಂದಿರೋ ಉದ್ದೇಶ ಏನಂತಂದ್ರೆ, ಮೇನ್ ಬಂದ್ಬಿಟ್ಟು ಕರ್ನಾಟಕ ರಾಜ್ಯಾದ್ಯಂತ ಸಾವಿರದ ನೂರ ಇಪ್ಪತ್ತು ಹಳ್ಳಿಗಳಲ್ಲಿ A R V R lab ಮತ್ತೆ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸ್ ಅಂತೇಳಿ ಓಪನ್ ಮಾಡ್ತಾ ಇದ್ದೀವಿ ಮಕ್ಳುಗಳಿಗೆ. ಎಲ್ ಕೆ ಜಿಯಿಂದ ಎಂ ಬಿ ಎ ವರೆಗೂ ಇರ್ಬೋದು. ಹತ್ತತ್ರ ನೂರ ಹನ್ನೆರಡು ಕೋರ್ಸ್ಗಳಿರ್ತವೆ ನಮ್ಮ ಕೋರ್ಸಲ್ಲಿ. ವೇದಿಕ್ ಮ್ಯಾಥಮೆಟಿಕ್ಸ್ ಕೇಳಿದಿರಾ? ಅಬಾಕಸ್, Skill development programs ನೀವು ಕೇಳಿರ್ತೀರ, career guidance, C programming, Python, Java, personality development, Ashtanga yoga, you take ಯಾವ್ದಾದ್ರು ಹೆಸರು ತಗೊಳ್ಳಿ, ನೀಟ್, ಜೆ ಇ, ಆ ತರ ಒಂದು ನೂರ ಹನ್ನೆರಡು ಡಿಫ್ರೆಂಟ್ ಡಿಫ್ರೆಂಟ್ ಕೋರ್ಸಸ್ ನ ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಮಕ್ಕಳಿಗೆ ಕಲ್ಸ್ಕೊಡ್ಬೇಕು ಅಂತ ಇದೆ. ಇ- ಇದ್ರಲ್ಲಿ ಏನ್ ವಿಶೇಷ? ನೀನೊಂದು ಬಿಸ್ನೆಸ್ ಮಾಡ್ತಾ ಇದೀಯಾ, ನೂರ ಹನ್ನೆರಡು ಸಾವಿರದ ನೂರ ಇಪ್ಪತ್ತು ಸೆಂಟರ್ ಓಪನ್ ಮಾಡ್ತೀಯಾ, ಅಲ್ಲಿ ಮಕ್ಳಿಗೆ ಕಲ್ಸ್ಕೊಡ್ತೀಯ. ಅದ್ರಲ್ಲಿ ವಿಶೇಷ ಏನಿದೆ? You are just doing a business. ನಾನು ಅದನ್ನೇ ಹೇಳ್ತಾ ಇರೋದು, ನಾನೇನ್ ಸಮಾಜ ಸೇವೆ ಮಾಡ್ತಿಲ್ಲ, I am just doing a business. But ಆದ್ರೂ ಕೂಡ ಒಂದು ಬಿಸ್ನೆಸ್ ಮಾಡ್ಬೇಕಾದ್ರೆ ಅಥವಾ ನಮ್ಮ ಲೈಫಲ್ಲಿ ಬದುಕಬೇಕು ಅಂದ್ರೆ ನಾಲ್ಕು ವಿಚಾರಗಳು ಮತ್ತೆ ಬರುತ್ತೆ: ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಧರ್ಮವಾಗಿರ್ಬೇಕು, ನಾವು ಕಷ್ಟಪಟ್ಟು ಸಂಪಾದನೆ ನಮ್ಮ ಅರ್ಹತೆಯಷ್ಟು ಮಾತ್ರ ತಿನ್ಬೇಕು, ಅದಕ್ಕಿಂತ ಜಾಸ್ತಿ ತಿನ್ಬಾರ್ದು. ನಮ್ಮ ಆಸೆಗಳೇನಿದೆ, ಕಾಮ ಅಂತಂದ್ರೆ ಡಿಸೈರ್ಸ್ ಅಂತ ಕರಿತೀವಿ. It doesn't mean sex. ಕಾಮ ಅಂದ್ರೆ ಸೆಕ್ಸ್ ಅಲ್ಲ, ಕಾಮ ಅಂದ್ರೆ it is desires. ನಮ್ಮ ಆಸೆಗಳನ್ನ ಹೇಗೆ ಕಂಟ್ರೋಲ್ ಇಟ್ಕೊಂಡು ಎಷ್ಟು ಅನುಭವಿಸ್ಬೇಕು ಅಷ್ಟು ಅನುಭವಿಸ್ಬೇಕು ಅಂತ ಒಂದು ಲಾಸ್ಟ್ ಅಲ್ಲಿ ಮೋಕ್ಷ ಬರೋದು ಅಂತ ಒಂದು ನಾಲ್ಕನ್ನ ಪಾಲಿಸ್ಬೇಕು ಅನ್ನೋ ಒಂದು ಬಲವಾಗಿ ನಂಬಿರೋಂಥ ನಾನು, ನನ್ನ ಸಂಸ್ಥೆ ಕೂಡ ಹಾಗೆ ಇರೋದು. ಸೊ ಏನ್ ಮಾಡ್ತೀವಿ ಅಂದ್ರೆ, ಫಾರ್ ಎಕ್ಸಾಂಪಲ್, ಇವತ್ತು ಅಬ್ಯಾಕಸ್ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಸಾಕಷ್ಟು ಎನ್ ಜಿ ಒ ಮಾಡೋದು ಒಂದು ಆರು ಲೆವೆಲ್, ಹನ್ನೆರಡು ಲೆವೆಲ್ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲ್ ಮಾಡಿಸಿರ್ತಾರೆ. ಒಂದು ಲೆವೆಲ್ಗೆ ಅಪ್ರಾಕ್ಸಿಮೇಟ್ಲಿ ಎಷ್ಟು ಚಾರ್ಜ್ ಮಾಡ್ತಾರೆ ಸರ್, ಯಾರಿಗಾದ್ರೂ ಗೊತ್ತಾ?
Three thousand to five thousand.
Five thousand, ಮೂರ್ ಸಾವಿರ ಅಂತ ಇಟ್ಕೊಂಬೋದ?
ಹಾಂ, ಬೇಸಿಕ್.
ಆರು ಲೆವೆಲ್ಗೆ ಒಂದು ವರ್ಷ ಆಗುತ್ತೆ ಆರು ಲೆವೆಲ್ ಕಂಪ್ಲೀಟ್ ಮಾಡಕ್ಕೆ, ಹದಿನೆಂಟು ಸಾವಿರ ಚಾರ್ಜ್ ಮಾಡ್ತಾರೆ, ತುಂಬಾ ಕಮ್ಮಿ ಅಂದ್ರೆ. ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಒಂದು ಹಳ್ಳಿ ಒಳಗಡೆ ಒಂದು ವರ್ಷಕ್ಕೆ ಮೂರ್ ಸಾವಿರ ಪ್ಲಸ್ ಜಿ ಎಸ್ ಟಿ ಅಂದ್ರೆ almost fifteen percent of the market cost. Actually ಅದನ್ನ ಝೀರೋ ಹೇಳ್ಕೊಡ್ಬೇಕು ನಾವು. ವಿದ್ಯೆಗೆ ಬೆಲೆ ಕೊಟ್ಟು ಮಾರಬಾರ್ದು. Education is a service industry. ನನಗೆ ಸಾಕಷ್ಟು ಸತಿ ಶಾಕ್ ಆಗುತ್ತೆ, ಇಷ್ಟೊಂದು ಲಕ್ಷಾಂತರ ಎನ್ ಜಿ ಒಸ್ ಕಾಣಿಸ್ತಾ ಇದ್ದಾವೆ, ಎಲ್ಲಿ ನೋಡಿದ್ರೆ ಎನ್ ಜಿ ಒಸ್ ಇದಾವೆ, ಯಾಕೆ ಇನ್ನು ಇಂಡಿಯನ್ ಎಜುಕೇಶನ್ ಸಿಸ್ಟಮ್ ಫ್ರೀ ಆಗಿಲ್ಲ? ನನಗೆ ಡೌಟ್ ಬರ್ತಾ ಇರುತ್ತೆ. ಡೊನೇಷನ್, ಇವಾಗ ಒಂದು ಎಜುಕೇಶನ್ ಟ್ರಸ್ಟ್ ಓಪನ್ ಮಾಡ್ತಾರೆ, ಡೊನೇಷನ್ ಮಾರ್ಕೆಟ್ ಇಂದ ತಗೊಂಡು ಮಕ್ಳಿಗೆ ಫ್ರೀ ಮಾಡ್ಬೇಕು. ಬಟ್ ಏನ್ ಮಾಡ್ತಾ ಇದಾರೆ ಹೇಳಿ? ಮಕ್ಳ ಹತ್ರನೇ ಡೊನೇಷನ್ ತಗೊಂಡು ಸ್ಕೂಲ್ ನಡೆಸ್ತಾ ಇದ್ದಾರೆ. So that is not donation, that is capital raising ಅಂತ ಕರಿಬಹುದು. ಓಕೆ, ಸೊ ಏನಕ್ಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬೇರೆ ಯಾವುದೇ ಬಿಸ್ನೆಸ್ ಅಲ್ಲಿ ಪ್ರಾಫಿಟ್ ಇಟ್ಕೊಂಡ್ರು ಚೆನ್ನಾಗಿರುತ್ತೆ, ಎಜುಕೇಶನ್ ಅಲ್ಲಿ it should be zero profit. ಆದ್ರೂ ಸಹ ಎಜುಕೇಶನ್ ಉಚಿತವಾಗಿ ಕೊಡಬೇಕು ಅಂದ್ರೂ ಸಹ ಅದಕ್ಕೆ ಕೊಡ್ಬೇಕಾದಂತ ಯೂಸ್ ಮಾಡ್ತಿರೋದ ಮಾಧ್ಯಮ. ಫಾರ್ ಎಕ್ಸಾಂಪಲ್, ಒಂದು ಟೀಚರ್ ಇರ್ಬೋದು, ಟೀಚರ್ ಫ್ರೀಯಾಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಟೀಚರ್ ಬಸ್ಸಲ್ಲಿ ಫ್ರೀಯಾಗಿ ಬರಕ್ ಸಾಧ್ಯ ಇಲ್ಲ, ಆಟೋ ಫ್ರೀ ಸಿಗಲ್ಲ, ಡೀಸೆಲ್ ಸಿಗಲ್ಲ, ಒಂದು ಕ್ಲಾಸ್ ರೂಮ್ ಅಲ್ಲಿ ವೈಟ್ ಬೋರ್ಡ್ ಫ್ರೀ ಸಿಗಲ್ಲ. ಆ ಮಾಧ್ಯಮಕ್ಕೆ ಎಷ್ಟು ಖರ್ಚಾಗುತ್ತೋ ಅಷ್ಟು ಮಾತ್ರ ದುಡ್ಡು ತಗೊಂಡಿರಂಗೆ, ಜಾಸ್ತಿ ತಗೊಳೋದು ಅಧರ್ಮ ಅಂತ ನಾನು ಭಾವಿಸ್ತೀನಿ. ಹೌದಾ ಇಲ್ವಾ? ಸೊ ಏನ್ ಮಾಡಿದೀವಿ ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಅಂತಂದ್ರೆ, ಒಂದೊಂದು ಹಳ್ಳಿ, ಈಗ ಫಾರ್ ಎಕ್ಸಾಂಪಲ್ ದಾವಣಗೆರೆ, ನನ್ಗೆ ಗೊತ್ತಿರೋಂತ ಊರ ಹೆಸರು ತಗೊಂತೀನಿ, ಯಾವ್ದು ಹಳ್ಳಿ ಅಂತ ಗೊ- ದಾಂಡೇಲಿ ಒಂದು ಹಳ್ಳಿನ ಗ್ರಾಮನ ಅದು ಹಳಿಯಾಳ, ಹಳಿಯಾಳ ಅಂತ ಒಂದು ಊರು ಬರುತ್ತಲ್ಲ, ದಾಂಡೇಲಿ ಹತ್ರ ಒಂದು ಹಳಿಯಾಳ ಒಂದು ಗ್ರಾಮ. ಅಲ್ಲಿಂದ ಒಂದು ಕೋರ್ಸ್ ಕಲಿಬೇಕು ಅಂದ್ರೆ ಮೈನ್ ಸೆಂಟರ್ ಎಲ್ಲಿ ಬರ್ಬೇಕು? ಧಾರವಾಡಕ್ಕೆ ಬರ್ಬೇಕು, ಹೌದಾ? ಅವ್ರು ಹೇಳಿದ ಪ್ರೈಸ್ ಕೊಡ್ಬೇಕು, ಅವ್ರು ಹೇಳಿದಷ್ಟು ಕೋಚಿಂಗ್ ಕೊಡ್ಬೇಕು. ಅದೇ ಇಲ್ಲಿರೋ ಸೆಂಟರ್ಗಳು ಯಾಕೆ ಹಳ್ಳಿಗಳಲ್ಲಿ ನಡೆಸ್ತಾ ಇಲ್ಲ? ಹಳ್ಳಿಗಳಲ್ಲಿ ಯಾಕೆ ನಡೆಸ್ತಾ ಇಲ್ಲ? ಈಗ ದಾವಣಗೆರೆ ಅಂತ ನಾವು ಸಿಟಿ ಇದೆ, ದಾವಣಗೆರೆ ಸುತ್ತಮುತ್ತ ಹಳ್ಳಿಗಳಿದೆ, ಗ್ರಾಮ ಪಂಚಾಯತ್ ಇದೆ. ಅದರಲ್ಲಿ ಯಾಕೆ ಒಂದು ಚಿಕ್ಕ ಚಿಕ್ಕ ಸೆಂಟರ್ಗಳನ್ನ ನಡೆಸ್ತಾ ಇಲ್ಲ, ಡಿಸೆಂಟ್ರಲೈಸೇಷನ್ ಯಾಕೆ ಮಾಡ್ತಿಲ್ಲ ಅಂತ ಒಂದು ಆಲೋಚನೆ ನನಗೆ ಬಂತು. ಬಂದಿದ ತಕ್ಷಣ ಏನ್ ಮಾಡಿದೆ, ಒಂದು ಒಂದು ಡಿಸ್ಟ್ರಿಕ್ಟ್ ಅಲ್ಲಿ ನೂರ ಹನ್ನೆರಡು ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಇರುವಂತ ಪ್ಲೇಸ್ಗಳಲ್ಲಿ ಮೂರರಿಂದ ನಾಲ್ಕು ಸಾವಿರ ಮನೆ ಇರೋಂತ ಒಂದು ಜಾಗದಲ್ಲಿ ಒಂದು ಅದ್ಭುತವಾದ A R V R lab ತರ ಸೆಟಪ್ ಮಾಡ್ತೀವಿ. ಅಂದ್ರೆ ಒಂದು ಇಂಟರಾಕ್ಟಿವ್ ಪ್ಯಾನಲ್. ಇಂಟರಾಕ್ಟಿವ್ ಪ್ಯಾನಲ್ ಗೊತ್ತಲ್ಲ, ಸ್ಕೂಲ್ ಎಲ್ಲ ಸ್ಮಾರ್ಟ್ ಬೋರ್ಡ್ ಅಂತ ಹೇಳ್ತಾರೆ. ಕುಗ್ರಾಮದಲ್ಲಿ ಒಂದು ಹಂಚಿನ ಮನೆ ಇದ್ರು ಸರಿ, ಒಂದ್ ಮೂವತ್ತು ಜನ ಮಕ್ಕಳು ನೆಲದಲ್ಲಿ ಕೂತ್ಕೊಳ್ಳೋ ತರ ಒಂದು ಜಾಗ ಇದ್ರು ಅಲ್ಲಿಗೆ ಒಂದು ಪ್ಯಾನಲ್ ಫಿಟ್ ಮಾಡ್ತೀವಿ. ಅದಕ್ಕೊಂದು ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅದಾದ್ಮೇಲೆ ಒಂದ್ ಐದು ಕಂಪ್ಯೂಟರ್, ಒಂದ್ ಐದು ಕಂಪ್ಯೂಟರ್ಗೆ ಎಲ್ಲ ನೆಟ್ವರ್ಕಿಂಗ್ ಎಲ್ಲ ಸೇರಿ ಒಂದ್ ಹತ್ತು ಲಕ್ಷ ರೂಪಾಯಿ ಟೋಟಲ್ ಖರ್ಚಾಗುತ್ತೆ. ಒಂದು ಲ್ಯಾಬ್ ಸೆಟಪ್ ಮಾಡ್ತೀವಿ. ಯಾರು? vishwagra edu solutions ಅವರು. ಅದ್ರ ಮೇಲೆ ಏನ್ ಮಾಡ್ತೀವಿ ಅಂದ್ರೆ ಆ ಹಳ್ಳಿಲಿರೋ ಇಪ್ಪತ್ತು ಜನ ಪ್ರಿಫರೇಬಲಿ ಮಹಿಳೆಯರು, ಮದುವೆ ಆಗಿ ಮನೇಲಿರ್ತಾರೆ, ಸ್ವಲ್ಪ ಸ್ವಲ್ಪ ಓದ್ಕೊಂಡಿರ್ತಾರೆ, ಏನೋ ಮಾಡ್ಬೇಕು ಅಂತ ಇರ್ತಾರೆ. ಕೆಲವ್ರು ಏನು ಓದಿರಲ್ಲ, ಆದ್ರೂ ಏನಾದ್ರೂ ಮಾಡ್ಬೇಕು ಅಂತ ಇರ್ತಾರೆ. ಅಂತದೊಂದು ಕಮ್ಯುನಿಟಿ ಸೆಲೆಕ್ಟ್ ಮಾಡ್ತೀವಿ. ಅವ್ರನ್ನ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಅವ್ರಿಗೊಂದು ಆಪ್ಷನ್ ಕೊಡ್ತೀವಿ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅದರಲ್ಲಿ ಐದು ಜನ ಟ್ರೈನರ್ಸ್ ಇರ್ತಾರೆ. ಇದಕ್ಕೂ ನಿಮ್ಗೂ ಏನ್ ಸಂಬಂಧ ಅಂದ್ರೆ ತುಂಬಾ ಸಂಬಂಧ ಇದೆ. ಓಕೆ, ನಿಮ್ಮ ಸಪೋರ್ಟ್ ಅವಶ್ಯಕತೆ ವಿಶ್ವಾಗ್ರಾಗಿದೆ, ಹಾಗೆ ಅದೇ ರೀತಿ ಹಳ್ಳಿಲ ಕೆಲಸ ಮಾಡ್ತಿದಾರಲ್ಲ ಅವರಿಗೆ. ಸೊ ಏನ್ ಏನ್ ಮಾಡ್ತೀವಿ ಅಂದ್ರೆ ಒಂದ್ ಐದು ಜನನ ಟ್ರೈನರ್ಸ್ ಅಂತ ತಗೊಂತೀವಿ. ಏನ್ ಮಾಡ್ತೀವಿ? ಟ್ರೈನರ್ಸ್. ಇನ್ನು ಒಂದು ಹದಿನೈದು ಜನನ ಅವ್ರಿಗೆ ಅಸಿಸ್ಟೆಂಟ್ ಅಂತ ತಗೊಂತೀವಿ. ಏನ್ ಮಾ ಮೊದಲು ಮೂವತ್ತು ಐದಿತ್ತು ರೇಷಿಯೋ, ಬಟ್ ಸ್ವಲ್ಪ ಗೊಂದಲ ಜಾಸ್ತಿ ಆಗ್ತಿತ್ತು ಹ್ಯಾಂಡಲ್ ಮಾಡೋದಕ್ಕೆ. ಇವಾಗ ಹದಿನೈದು ಐದು ಅಂತ ತಗೊಂತ ಇದ್ವಿ. ಅವ್ರಿಗೆ ಏನ್ ಮಾಡ್ತೀವಿ, ಟ್ರೈನಿಂಗ್ ಫೀಸ್ ನಾವು ಚಾರ್ಜ್ ಮಾಡ್ತೀವಿ. ಇವತ್ತೆಲ್ಲೇ ಹೋದ್ರು ಟ್ರೈನಿಂಗ್ ಫೀಸ್ ಚಾರ್ಜ್ ಮಾಡ್ತಾರ? ಯಾವ್ದೋ ಒಂದು ಟ್ರೈನಿಂಗ್ ಅಂದ್ರೆ ಒಂದ್ ಕೆಲಸ ಕಲ್ಸ್ಕೊಡ್ಬೇಕು ಅಂದ್ರೆ ಟ್ರೈನಿಂಗ್ ಮಾಡ್ತೀವಿ. ಅದ್ ಹೇಳ್ತೀನಿ ಟ್ರೈನಿಂಗ್ ಫೀಸ್ ಎಷ್ಟಿರುತ್ತೆ ಅಂತ ನಮ್ಮ vishwagra ಇದ್ ನೋಡಿದ್ರೆ ಗೊತ್ತಾಗುತ್ತೆ. ಲೇಟರ್ ಆನ್ ಏನ್ ಮಾಡ್ತೀವಿ ಅಂದ್ರೆ ಅವರಿಗೆ ಸ್ಯಾಲ್ರಿ ಫಿಕ್ಸ್ ಮಾಡ್ತೀವಿ, eight thousand rupees per month. ಈಗ updated, earlier it was five thousand rupees per month ಇರ್ತಾ ಇತ್ತು. ಯಾರಿಗೆ? ಹದಿನೈದು ಜನಕ್ಕೆ. ಐದು ಜನ ಟ್ರೈನರ್ಗಳಿಗೆ ಹದಿನೈದು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಫಿಕ್ಸ್ ಮಾಡ್ತೀವಿ. ಈಗ ಆ ಇಪ್ಪತ್ತು ಜನ ಸೇರ್ಕೊಂಡು ಏನ್ ಮಾಡ್ತಾರೆ, ಆ ಹಳ್ಳಿಲಿರೋ ಒಂದು ಮೂರ್ ಸಾವಿರ ಮನೆನ ಸರ್ವೆ ಮಾಡ್ತಾರೆ. ಮಕ್ಳುಗಳು ಎಷ್ಟು ಮಗು ಇದೆ, ಯಾವ ಶಾಲೆಗೆ ಹೋಗ್ತಿದೆ, ಏನೇನ್ ಕಲಿಸ್ತಿದ್ದಾರೆ, ಯಾವ್ದ್ರಲ್ಲಿ ಮಗು ವೀಕ್ ಇದೆ, ನಿಮ್ಮ ಕುಟುಂಬದ ಆದಾಯ ಎಷ್ಟಿದೆ, ಇಷ್ಟೊಂದು ಫೀಸ್ ಕಟ್ತಾ ಇದ್ದೀರಾ, ನಿಮ್ಮ ಹಳ್ಳಿಲಿ ಈ ಸಬ್ಜೆಕ್ಟ್ ಹೇಳ್ಕೊಟ್ರೆ ನಿಮ್ ಕೈಲಿ ಎಷ್ಟು ಖರ್ಚು ಮಾಡ್ಲಿಕ್ಕಾಗುತ್ತೆ ಅಂತ ಒಂದು ಬೇಸಿಕ್ ಸರ್ವೆ ಮಾಡ್ತಾರೆ. ಕೆಲವರು ಎಲ್ಲ ಡೀಟೇಲ್ಸ್ ಕೊಡ್ತಾರೆ. ಮೆಜಾರಿಟಿ ನಾವು ಮಾಡಿರೋ ಸರ್ವೆ ಪ್ರಕಾರ ಹತ್ತತ್ರ ಒಂದು ನಾಲ್ಕು ಲಕ್ಷ ಮಕ್ಕಳು ಸರ್ವೆ ಮಾಡಿದ್ರು ಲಾಸ್ಟ್ ಮೂರು ತಿಂಗಳಲ್ಲಿ. ಬೇಸಿಕ್ ಪ್ರಾಬ್ಲಮ್ ಅವರಿಗೆ ಕನ್ನಡ, ಹಿಂದಿ, ಇಂಗ್ಲಿಷೇ ಗೊತ್ತಿಲ್ಲ, ಬರೀಲಿಕ್ಕೆ, ಓದ್ಲಿಕ್ಕೆ, ಮಾತಾಡ್ಲಿಕ್ಕೆ.
ಬೇಸಿಕ್ ಮತ್ತು ಹೇಳ್ಕೊಡ್ಲಿಕ್ಕೆ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಫೀಸ್ ಕಟ್ಟಿ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಕಳಿಸ್ತಾರೆ. ಅಂದ್ರೆ ದುಡ್ಡು ಖರ್ಚಾಗ್ತಿದೆ, ಕಷ್ಟಪಟ್ಟು ಕಳಿಸ್ತಿದ್ದಾರೆ. ಮಕ್ಕಳಿಗೆ ಬೇಸಿಕ್ ಬರ್ಬೇಕಾಗಿರೋ ಮೂರು ಭಾಷೆನೇ ಬರ್ತಿಲ್ಲ. Forget about maths, science, social, ಅದ್ ಮರ್ತ್ಬಿಡಿ ಅದು. ಈಗ ಆಗ್ಲೇ ಒಂದ್ ನಾಲ್ಕು ಕ್ವಶನ್ ಕೇಳಿದ್ರು. ನಾನು ಕ್ವಶನ್ ಕೇಳಿದ್ರೆ ನೀವು ಬೇಜಾರು ಮಾಡ್ಕೊಳಲ್ಲ ಅಂದ್ರೆ ಕೆಲವು ಕ್ವಶನ್ಸ್ ನಾನು ನಿಮ್ನ ಕೇಳ್ತೀನಿ. ಈ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ಯಾರು ಹೇಳ್ತಾರೆ ಅನ್ಸರ್? ಈ ಭೂಮಿ ಮೇಲೆ ಈ ಭೂಮಿ ಮೇಲೆ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ಆನೆ ಅಂದ್ರು, ತಿಮಿಂಗಲ ಅಂದ್ರು,
ಭೂತ.
ಜಿರಾಫೆ, ಆ?
ಭೂತ ಭೂತ.
ಭೂತ ಪ್ರಾಣಿ ಸರ್, ಭೂತ ಬಗ್ಗೆ ಮಾತಾಡಿಲ್ಲ.
ಮೇಡಮ್, ಮನುಷ್ಯ ಹೇಳ್ತಿದ್ದಾರೆ.
ಮನುಷ್ಯ. ಓಕೆ, ಆಕ್ಚುಲಿ ನೀಲಿ ತಿಮಿಂಗಲ ರೈಟ್ ಆನ್ಸರ್. ಆಕ್ಚುಲಿ ನಾನ್ ಕೇಳಿದ್ದು ಅತಿ ದೊಡ್ಡ ಪ್ರಾಣಿ. ದೊಡ್ಡದು ಅಂದ್ರೆ ಸಿಂಪಲ್, ದೊಡ್ಡದು ಅದೇ. ಈಗ ಆನೆಗಿಂತ ದೊಡ್ಡದು ತಿಮಿಂಗಲ, ನೀಲಿ ತಿಮಿಂಗಲ. ಜಿರಾಫೆಗಿಂತ ದೊಡ್ಡದು ಎಷ್ಟಿರುತ್ತೆ ಸರ್ ನೀಲಿ ತಿಮಿಂಗಲ ಸೈಜ್ ಆವರೇಜ್?
ಮೂರೇ ಮೂರರಿಂದ ನಾಲ್ಕು ಆನೆ ಪೆಟ್ಟಿಗೆ ಇರ್ತದೆ ಅದು.
ಮೂರಿಂದ ಒಂದ್ ಆನೆ ಎಷ್ಟು ದೊಡ್ಡದಿರುತ್ತೆ ಸರ್?
ನಾಲ್ಕು ಆನೆ ಆನೆ ಥರ ಇರ್ತದೆ. ಸುಮಾರು ಹನ್ನೆರಡು ಫೀಟ್ ಇರ್ತದೆ.
ಹನ್ನೆರಡು ಫೀಟ್ ಅಂದ್ರೆ ಹೆಂಗೆ ಎಕ್ಸ್ಪ್ಲೈನ್ ಮಾಡೋದು ಸರ್?
ಅರವತ್ತು ಅರವತ್ತು ಫೀಟ್ ಸರ್, ಸಿಕ್ಸ್ಟಿ ಬೈ ಸಿಕ್ಸ್ಟಿ ಇರ್ಬೋದು ಸರ್.
ನಾನಿವಾಗ ಏನಕ್ಕೆ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ದೀನಿ ಅಂದ್ರೆ, ವಿದ್ಯಾರ್ಥಿಗಳು ಶಾಲೆಗೆ ಹೋದಾಗ blue whale is the biggest animal ಅಂತ ಟೀಚರ್ ಹೇಳ್ಕೊಡ್ತಾರೆ, ಅಲ್ಲಿಗೆ ನಿಂತೋಗ್ಬಿಡುತ್ತೆ. ಏನಾಗುತ್ತೆ ಅಂದ್ರೆ ಮಕ್ಕಳಲ್ಲಿ ಕ್ಯೂರಿಯಾಸಿಟಿ ಡೆವಲಪ್ಮೆಂಟ್ ಆಗ್ತಿಲ್ಲ. ಎಷ್ಟು ದೊಡ್ಡದಿದೆ ಅಂತ ನೆಕ್ಸ್ಟ್ ಕ್ವಶನ್ ಕೇಳಲ್ಲ. ಈಗ ಫಾರ್ ಎಕ್ಸಾಂಪಲ್ ಮೂವತ್ತು ಫೀಟ್ ಅಂದ್ರೆ ನಾವು ಕಲಿಸ್ತಾ ಇರೋ ಸ್ಕಿಲ್ಸ್ ಏನು ಅಂತ ಗೊತ್ತಿಲ್ಲ ಅಂದ್ರೆ ನೀವು ನಮ್ಮ ಪ್ರಾಜೆಕ್ಟ್ ಜೊತೆ ಕೈ ಜೋಡ್ಸಕ್ ಆಗಲ್ಲ ಅನ್ನೋ ಒಂದು ವಿಚಾರಕ್ಕೋಸ್ಕರ ಅದ್ರದ್ದು ಎಕ್ಸ್ಪ್ಲನೇಷನ್ ನಾನು ಮಾಡ್ತೀನಿ. ಈಗ ಅವ್ರು ಹೇಳ್ದಂಗೆ let me cut short cut short ಮಾಡಿ ಸ್ಟ್ರೇಟ್ ಪಾಯಿಂಟ್ ಬರ್ತೀನಿ. Go to the next slide. Next slide. Okay, Vishwagra ಬಂದು founded with the vision of holistic human development. ಅಂದ್ರೆ ಎಲ್ಲಾ ಸ್ಕಿಲ್ಸ್ ನ ಒಂದು ಮನುಷ್ಯರಿಗೆ ಕಲ್ಸ್ಕೊಡ್ಬೇಕು, ಎಸ್ಪೆಷಲಿ ಸ್ಕೂಲ್ಸ್ಗೆ ಮತ್ತೆ ಸ್ಕೂಲ್ ಮಕ್ಕಳಿಗೆ ಮತ್ತೆ ಯಂಗ್ಸ್ಟರ್ಸ್ಗೆ ಅನ್ನೋದಕ್ಕೆ. Focused on education, empowerment and value based learning. ಇದನ್ನೇನು ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ ಅನ್ಸುತ್ತೆ. Will go to the next. ಹಾ, ನಮ್ಮ ಪ್ರಾಜೆಕ್ಟ್ ಗಳ ಹೆಸರಿದ್ದಾವೆ ಈ ಕಡೆ. ನೆಕ್ಸ್ಟ್ ಎ ಟೀಮ್ ಭಗೀರಥ ಯಜ್ಞ ಅಂತ ಒಂದು ಪ್ರಾಜೆಕ್ಟ್ ಇದೆ. ಇದು ಎಂಟರ್ಪ್ರಿನರ್ ಪ್ರೋಗ್ರಾಮ್. ಅಂದ್ರೆ ಹದಿನಾಲ್ಕು ವಯಸ್ಸು ಮಕ್ಕಳನ್ನ, ಹದಿನಾಲ್ಕನೇ ವಯಸ್ಸಲ್ಲಿ ಮಕ್ಕಳನ್ನ ಒಂದು ಕೋರ್ಸ್ಗೆ ಜಾಯಿನ್ ಮಾಡಿಸಿ, ನಮ್ಮ ಕೋರ್ಸ್ಗೆ ನಾಲ್ಕು ವರ್ಷ ಟ್ರೈನಿಂಗ್ ಮಾಡಿ ಅವ್ರ ಹದಿನೆಂಟನೇ ವರ್ಷದಲ್ಲಿ ಅವ್ರಿಗೆ ಒಂದು ಬಿಸ್ನೆಸ್ ಆಪರ್ಚುನಿಟಿ, ಲೈಕ್ ಒಂದು ಕಂಪನಿ ಹೆಂಗ್ ನಡೆಸಬೇಕು ಅಂತ ಅವ್ರಿಗೊಂದು ಕಂಪನಿ ಸೆಟಪ್ ಮಾಡ್ಕೊಡುವಂತ ಒಂದು ಪ್ರೋಗ್ರಾಮ್ ಎಕ್ಸಾಂಪಲ್. ನೆಕ್ಸ್ಟ್ ಮಾನಸ ಸರೋವರ ಅಂತ ಇದೆ. ಇದು ಕಂಪ್ಲೀಟ್ ಸ್ಪಿರಿಚುವಾಲಿಟಿ. ನಾನು ಆಗ್ಲೇ ಎರಡು ಎಕ್ಸಾಂಪಲ್ ಹೇಳಿದೆ, ಬ್ರಹ್ಮಚರ್ಯ ಅದು ಹೇಳಿದೆ. ಆ ತರ ನಮ್ಮ ಹಿಂದೂ ಸನಾತನ ಧರ್ಮದ ಏನಿದೆ, ಇಂಡಿಯನ್ ವ್ಯಾಲ್ಯೂ ಬೇಸ್ಡ್ ಕೋಚಿಂಗ್ ಏನಿದೆ ಅದಿರುತ್ತೆ. ಐಟಾಮ್ ದ್ವಯಂ ಪೋಸ್ಟ್ ಗ್ರಾಜುಯೇಷನ್ ಅವರಿಗೆ, U P S C foundation, language classes, memory classes, computer training, A R V R smart labs, Ashtanga yoga, ಇನ್ನ ಸಾಕಷ್ಟು ಕೋರ್ಸ್ಗಳನ್ನ ನಾವು ಟ್ರೈನ್ ಮಾಡ್ತೀವಿ. ಈಗ ನಾನು ಏನ್ ಹೇಳಿದೆ, ತುಂಬಾ ಕಮ್ಮಿ ರೇಟಲ್ಲಿ ನಾವು ಮಕ್ಕಳಿಗೆ ಪಾಠ ಹೇಳ್ಕೊಡ್ತೀವಿ ಅಂತ ಹೇಳಿ. ನೆಕ್ಸ್ಟ್ ಲೆವೆಲ್ ಏನ್ ಮಾಡ್ತಿದೀವಿ ಅಂದ್ರೆ, ಅವ್ರ ಏನ್ ಫೀಸ್ ಕೊಟ್ಟಿದಾರಲ್ಲ, ಕ್ರೌಡ್ ಫಂಡಿಂಗ್ ಮಾಡ್ಲಿಕ್ಕೆ ತುಂಬಾ ಜನ ಕಾರ್ಪೊರೇಟ್ಸ್ ನಮ್ ಜೊತೆ ಟೈಅಪ್ ಇದೆ. ನಮಗೆ ಅದನ್ನ ಎಕ್ಸಿಕ್ಯೂಟ್ ಮಾಡಕ್ಕೆ ವಾಲಂಟಿಯರ್ಸ್ ಅಂಡ್ ಎನ್ ಜಿ ಒಸ್ ಬೇಕು. ಸೊ ನಾವೇನ್ ಮಾಡ್ತೀವಿ ಅಂದ್ರೆ, will give you the leads, will give the methods. ನಿಮ್ಗೆ ಮೆಥಡ್ಸ್ ಕೊಡ್ತೀವಿ, ವಿಶ್ವಾಗ್ರದ ಪ್ರಾಜೆಕ್ಟ್ ಕೊಡ್ತೀವಿ. ಆ ಪ್ರಾಜೆಕ್ಟ್ ನ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರೆ they be convinced to give you the funds to do the project. ಅಂದ್ರೆ you just be a mediator. Just ಯಾವ ತರ ಅಂತಂದ್ರೆ, ಇವಾಗ ನಾವು ವಿಶ್ವಾಗ್ರ ಎಲ್ಲ ಎನ್ ಜಿ ಒ ವಿಷಯ ಮಾತಾಡಕ್ಕಾಗಲ್ಲ. ನಮ್ಮ ಹತ್ರ ಇ ಟಿ ಜಿ ಇರಲ್ಲ, ಟ್ಯಾಕ್ಸ್ ಎಕ್ಸಾಮ್ ಎಕ್ಸಾಮ್ಷನ್ ನಾನು ಕೊಡಕ್ಕಾಗಲ್ಲ. ನೀವು ಅದೇ ಟ್ಯಾಕ್ಸ್ ಎಕ್ಸಾಮ್ಷನ್ ಕೊಡ್ಬೋದು. ಸೊ ಏನ್ ಮಾಡ್ತೀವಿ ಅಂದ್ರೆ, ನಿಮಗೆ will assign ಈ ಒಂದು ಡಿಸ್ಟ್ರಿಕ್ಟ್ ಅಲ್ಲಿ ಇಷ್ಟು ಜನಕ್ಕೆ ಮಕ್ಕಳಿಗೆ ಅವ್ರು ಏನ್ ಫೀಸ್ ಕಟ್ಟಿರ್ತಾರಲ್ಲ ವಿಶ್ವಾಗ್ರಗೆ, ಅದನ್ನ ಸ್ಪಾನ್ಸರ್ಶಿಪ್ ಮಾಡ್ಲಿಕ್ಕೆ will give you certain corporates. ಅವ್ರ ಹತ್ರ ಪ್ರೆಸೆಂಟ್ ಮಾಡಿ ತಗೊಂಡು ಆ ಮಕ್ಕಳಿಗೆ ರೀಚ್ ಮಾಡಿಸುವಂತ ಒಂದು ಕಾರ್ಯಕ್ರಮ. How many of you interested ಅಂತ ಹೇಳಿ ಮುಂದಕ್ಕೆ ನಾವು ಕಬಾಟ್ ಹತ್ರ ಮಾತಾಡಿ, ಅವರ ಎಲ್ಲ ಪ್ಯಾನಲ್ ಅವ್ರ ಹತ್ರ ಡಿಸ್ಕಸ್ ಮಾಡಿ ಅಪ್ರೂವಲ್ ತಗೊಂಡು, then will launch the program in detail ಆಗಿ ಇನ್ನೊಂದು ಇಂಡಕ್ಷನ್ ಇಟ್ಕೊಂಡು ಮಾತಾಡ್ಬೋದು ಅದ್ರ ಬಗ್ಗೆ. Will go to the next one. ಅಷ್ಟೇ. ಓಕೆ, ಈಗ ಆಲ್ರೆಡಿ ಮೂವತ್ತು ಡಿಸ್ಟ್ರಿಕ್ಟ್ ಅಲ್ಲಿ ಇದೀವಿ. ದಾವಣಗೆರೆಯಲ್ಲಿ ಹತ್ತತ್ರ ಈಗ ಹೊಸ ಪ್ರಾಜೆಕ್ಟ್, ಈ ಪ್ರಾಜೆಕ್ಟ್ ಅಲ್ಲಿ ಒಂದು ಮುನ್ನೂರು ಮಕ್ಕಳು ಕಲಿತಿದ್ದಾರೆ ಹಳ್ಳಿ ಅಲ್ಲಿ ಲೆವೆಲ್. ನಾರ್ಮಲ್ ಆಗಿ ನಮ್ಮ ಎಜುಕೇಶನ್ ಸೆಕ್ಟರ್ ಅಲ್ಲಿ we are south ಇಂಡಿಯಾದಲ್ಲಿ ನಮ್ಮ ಪ್ರೆಸೆನ್ಸ್ ಇದೆ. Okay, then comes N E P twenty twenty ಮತ್ತೆ ಯು ಎನ್ ಸ್ಟ್ಯಾಂಡರ್ಡ್ಸ್ ಅಂತ ಏನ್ ಹೇಳ್ತೀವಿ, ಯುನೈಟೆಡ್ ನೇಷನ್ಸ್ ಏನ್ ಹೇಳ್ತಾರೆ, ಮಕ್ಕಳದ್ದು ಎಜುಕೇಶನ್ ಹೇಗಿರ್ಬೇಕು, ಎಲ್ಲ ಪರ್ಫೆಕ್ಟ್ ಆಗಿ ಅದೇ ರೀತಿ ಅಲೈನ್ ಆಗಿದೆ ನಮ್ಮ ಕೋರ್ಸಸ್. ಇಂಡಿಯನ್ ನಾಲೆಜ್ ನ ಸಿಸ್ಟಮ್ಸ್ ಮತ್ತೆ ನಮ್ಮ ಏನೇ ಕೋರ್ಸ್ಗಳಿದ್ರು ಕೂಡ ಕಂಪಲ್ಸರಿ ಅಷ್ಟಾಂಗ ಯೋಗ ಹೇಳ್ಕೊಡ್ತೀವಿ. ಅಷ್ಟಾಂಗ ಯೋಗ ಅಂದ್ರೆ ಬರೀ ಯೋಗಾಸನ ಅಲ್ಲ, ಯೋಗದಲ್ಲಿ ಎಂಟು ಲಿಂಬ್ಸ್ ಇರ್ತವೆ, ಅಂದ್ರೆ ಯಮ ನಿಯಮ ಅಂತ ಎಲ್ಲ ಕ್ಲಬ್ ಮಾಡಿ ಹೇಳ್ಕೊಡೋಂತ ಒಂದು ಕೋರ್ಸಸ್ ಇರ್ತಾವ ನಮ್ದು. Then comes okay ground access, ಅಂದ್ರೆ ಬಾಟಮ್ ಲೆವೆಲ್ ವಿದ್ಯಾರ್ಥಿಗಳು. ಅಲ್ಟಿಮೇಟ್ ಆಗಿ ನಾವ್ ಏನ್ ನೋಡ್ತಾ ಇದೀವಿ ಅಂತಂದ್ರೆ, ಒಂದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಯಾವ ಒಂದು ಕಾರ್ಪೊರೇಟ್ ಸ್ಕೂಲ್ಗೆ ಹೋಗಿ ಕಲಿತಾರಲ್ಲ, ಆ ಲೆವೆಲ್ ಶಿಕ್ಷಣನ ಹಳ್ಳಿ ಲೆವೆಲ್ ಅಲ್ಲೇ ಕೊಡ್ಲಿಕ್ಕೆ ಫ್ರೀಯಾಗಿ we are working on that. Next, ಆ ನಿಮ್ಗೆಲ್ಲ ಏನ್ ಬೆನಿಫಿಟ್ ನಮ್ ಜೊತೆ ಮಾಡಿದ್ರೆ ಅಂತಂದ್ರೆ, ನಿಮ್ದು ಕೋ ಬ್ರ್ಯಾಂಡಿಂಗ್ ಆಗುತ್ತೆ, ಹಾಗೇನೆ your N G O activities improve ಆಗುತ್ತೆ, you will get recognised all over the country. ನಾವು ಬರೀ ಕರ್ನಾಟಕದಲ್ಲಿ ಮಾತ್ರನೇ ಅಲ್ಲ, ಸೌತ್ ಇಂಡಿಯಾ ಕೂಡ, ಆಂಧ್ರ ಪ್ರದೇಶ್, ತಮಿಳುನಾಡು, ತೆಲಂಗಾಣ ಕೂಡ ಎಸ್ಟಾಬ್ಲಿಷ್ ಮಾಡುವಂತ ಐಡಿಯಾ ಇದೆ.
ಡೇ
ಒಂಬತ್ತುವರೆಯಿಂದ ನಾಲ್ಕೂವರೆ ಸ್ಕೂಲಿಗೆ ಹೋಗ್ತಾರೆ.
ಹಾ.
ಬೆಳಿಗ್ಗೆ ಐದರಿಂದ ಏಳು ಗಂಟೆ ಇರುತ್ತೆ, ಇಲ್ಲ ಸಾಯಂಕಾಲ ಐದರಿಂದ ಎಂಟು ಗಂಟೆ ಇರುತ್ತೆ. ಈಗ ಅವ್ರು ಏನ್ ಟ್ಯೂಷನ್ ಅಥವಾ ಎಕ್ಸ್ಟ್ರಾ ಕ್ಲಾಸ್ ಏನ್ ಕಲಿತಾರಲ್ಲ, ಅದ್ರ ಬದಲು we are doing this after school hours.
Sir, ಇದು ಸೆಂಟ್ರಲ್ ಕ್ಲಾಸ್ ಮಾಡ್ತಾರೆ ಏನು ಓನ್ಲಿ ಗ್ರಾಮ ಗ್ರಾಮ ವೈಸ್ ಮಾಡ್ತಾರೆ.
ಪ್ರತಿ ಗ್ರಾಮದಲ್ಲೂ ಒಂದೊಂದು ಲ್ಯಾಬ್ ಬರುತ್ತೆ.
ಪ್ರತಿಯೊಂದು ಗ್ರಾಮ.
ಪ್ರತಿ ಗ್ರಾಮದಲ್ಲೂ ಒಂದು ಲ್ಯಾಬ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಒಂದ್ ತಾಲೂಕಲ್ಲಿ ಒಂದ್ ಇಪ್ಪತ್ತರಿಂದ ಮೂವತ್ತು ಹಳ್ಳಿ ಇರ್ತವೆ ಅಂತ ಇಟ್ಕೊಳ್ಳಿ, ಪಂಚಾಯತಿ ಇರ್ತವೆ, ಅಲ್ಲಿಗೆಲ್ಲ ಒಂದೊಂದು ಬರ್ತವೆ. ಏನ್ ಹೇಳಿ?
ಈಗ ಮಂಡಳ ಅಂತ ಹೋಗೈತ್ರಿ, ಗ್ರಾಮ
ಪಂಚಾಯತಿನೇ ಅಂತ ಏನು ಸ್ಪೆಸಿಫಿಕ್ ಇಲ್ಲ. ಮುನ್ನೂರು ಮಕ್ಕಳ ಮಿನಿಮಮ್ ಮಿನಿಮಮ್ ಮುನ್ನೂರು ಮಕ್ಕಳಿರೋಂಥ ಪಾಪ್ಯುಲೇಷನ್ ಇರೋಂಥ ವಿಲೇಜ್ ಅಲ್ಲಿ ಮಾಡ್ತೀವಿ.
ಸೊ ಬೆಂಗಳೂರಲ್ಲಿ ಕೆಲವೊಂದು ಸ್ಲಮ್ಗಳೆಲ್ಲ ಇದಾವೆ, ಅಲ್ಲಿನೂ ಕೆಲವು ಮಕ್ಕಳು
ಮೆಟ್ರೋ ಸಿಟೀಸ್ ಅಲ್ಲಿ ತುಂಬಾ ಕಷ್ಟ ಯಾಕಾಗುತ್ತೆ ಅಂದ್ರೆ, ಇರೋ ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್ ಜಾಸ್ತಿ ಇದೆ. ನಾನು ಟೈರ್ ಒಂದು ಎಸ್ಪೆಷಲಿ ನಾನು ಬೆಂಗಳೂರವನೇ. ಓಕೆ, ಬೆಂಗಳೂರಲ್ಲಿ ಮಾಡ್ಬೇಕು ಅಂತ ಇದೆ.
ಬಸ್ಸಲ್ಲಿ ಹಿಡ್ಕೊಂಡು ಬರೋದು.
ಬಟ್ ಏನ್ ಮಾಡ್ತಾರೆ ಅಂದ್ರೆ, ನಿಮಗೆ ಬ್ಯಾಂಗ್ಳೂರ್ ಸಿಟಿ ಗೊತ್ತಲ್ಲ ಹೇಗೆ ಅಂತೇಳಿ. ಸುಮ್ಮನೆ ಇಷ್ಟು ಜಾಗ ಕೇಳಿದ್ರೆ ಸಾಕು, ಮೂರು ಲಕ್ಷ ಬಾಡಿಗೆ ಕೇಳ್ತಾರೆ. ಒಂದ್ ದಿವಸ ಒಳ್ಳೇದ್ ಮಾಡ್ತೀವಿ, ಕೆಟ್ಟದ್ ಮಾಡ್ತೀವಿ ಗೊತ್ತಿಲ್ಲ, ಬಾಡಿಗೆ ಕೊಡ್ಬೇಕು ಅಂತ ಹೇಳಿ. Metro cities we are keeping it away. ಮತ್ತೆ ಕಾಸ್ಟ್ ಜಾಸ್ತಿ ಆಗುತ್ತೆ.
ಸಿಲೆಬಸ್ ಯಾವ ರೀತಿ ಇದೆ?
Syllabus completely N C R T, N C R T common to all syllabus. ಯಾವುದು C B S C, I C S C state syllabus ಯಾವ್ದಕ್ಕಾದ್ರೂ N C R T syllabus ನ ಫಾಲೋ ಮಾಡಿ.
ಸರ್, ಅಂದ್ರೆ ಒನ್ ಟು ಟೆನ್ ತನಕ, one to P G U G.
One to P G U G ವರೆಗೂ ಇರುತ್ತೆ.
Sir, teachers ಯಾರು?
sir, ಈಗ ಟೆನ್ ಲ್ಯಾಕ್ ವರೆಗೆ ಮಿನಿಮಮ್ ಖರ್ಚಾಗುತ್ತೆ ಅಂತಂದ್ರೆ, ಈಗ ಮಿನಿಮಮ್ ಒಂದು ಟೆನ್ ಲ್ಯಾಕ್ ವರೆಗೆ ಖರ್ಚು ಬರುತ್ತೆ ಇದೆಲ್ಲ ಎಕ್ಸ್ಪೆಂಡಿಚರ್ ಬರುತ್ತೆ ಅದನ್ನ ನಾವು ನಮ್ಮ ಟ್ರೈನಿಂಗ್ ಹಾಲಲ್ಲಿ ಅದೇನಲ್ಲಿ ಅಳವಡಿಸ್ಕೋಬೇಕಾದ್ರೆ ಅದನ್ನೆಲ್ಲ ಅಮೌಂಟ್ ಎಲ್ಲ ನೀವೇ ಕೊಡೋದಾ?
ಏನ್ ಹೇಳಿ? ಓಕೆ, ಎಸ್, ನಾವೇ ಮಾಡೋದು, ನಾವೇ ಕೊಡೋದು.
ಕಂಪ್ನಿ
ಸೆಟ್ ಸೆಟ್ ಸೆಂಟರ್ ಸೆಟಪ್ ನಾವೇ ಮಾಡ್ತೀವಿ.
ಸೆಂಟರ್ ಸೆಟಪ್ ಎಲ್ಲ ನೀವೇ ಮಾಡ್ತೀವಿ.
ಸೆಂಟರ್ ಸೆಟಪ್ ನಾವು ಮಾಡ್ತೀವಿ.
ನಮ್ಮಿಂದ ಎಷ್ಟು ಕಾಂಟ್ರಿಬ್ಯೂಷನ್ ಆ ಥರ ಏನಾದ್ರು ಎನ್ ಜಿ ಒದಿಂದ ಎಷ್ಟು ಕಾಂಟ್ರಿಬ್ಯೂಷನ್, ನಮ್ದು ಎಷ್ಟು, ಆ ಥರ?
ಏನ್ ಹೇಳಿ? ಎನ್ ಜಿ ಅವ್ರು ಏನ್ ದುಡ್ಡು ಕೊಡೋದು ಬೇಕಾಗಿಲ್ಲ ನೀವು.
ಹಾಂ.
ನನಗೆ ನಿಮ್ ವಾಲಂಟಿಯರ್ಸ್ ಬೇಕು, ನೀವು ಬೇಕು, ನಿಮ್ ಸಂಸ್ಥೆ ಬೇಕು.
ಹಾಂ, ಹಾಂ.
ಎಲ್ಲಿಗೆ ಸರ್ವಿಸ್ ಮಾಡಬೇಕು ಅಂತ ನಾವ್ ಹೇಳ್ತೀವಿ. ಫಂಡ್ ಯಾರು ಕೊಡ್ತಾರೆ, ಪ್ರೆಸೆಂಟೇಶನ್ ಕೊಡ್ಬೇಕು ಅಂತ ಹೇಳಿರ್ತೀವಿ. ಫಾರ್ ಎಕ್ಸಾಂಪಲ್, ಒಂದ್ ಇಪ್ಪತ್ತು ಕಂಪ್ನಿ ನಾವು ಆಲ್ರೆಡಿ ಮಾತಾಡಿರ್ತೀವಿ. ನಮ್ಮ ಪ್ರಾಜೆಕ್ಟ್ ಬಗ್ಗೆ ಪ್ರೆಸೆಂಟೇಶನ್ ಮಾಡ್ಬೇಕು, ನೀವಲ್ಲಿ ಫಂಡ್ ಕೊಡ್ಬೇಕು. ನಮ್ದು ಇನ್ಫ್ಲೂಯೆನ್ಸ್ ಇರುತ್ತೆ.